ಕೊನೆಯದಾಗಿ ಒಂದು ಮಾತು ನಾನು ಹೇಳಲೇಬೇಕು. ಈ ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ ಆಗದಿರೇ ಇರೋಕ್ಕೆ ಕಾಣದ ಕೈಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಅವರು ಅದರಲ್ಲಿ ಫಲ ಸಿಗಲಿಲ್ಲ. ಆದರೂ ಅವ್ರಿಗೆ ಈ ನಿಮ್ಮ ಮಾಧ್ಯಮದ ಮುಖಾಂತರ ಒಳ್ಳೇದಾಗಲಿ ಅಂತ ನಾನು ಅವ್ರಿಗೆ ಬಯಸ್ತೇನೆ.
ಯಾರು ಸರ್ ಅವರು? ಯಾರು ಅವರು?
ಈಗ ಯಾರಂತ ಹೇಳಿಲ್ಲ, ಯಾರಂತ ಹೇಳಿಲ್ಲ ಅಷ್ಟೇ.
ಈಗ ಹೇಳಿ, ಪರವಾಗಿಲ್ಲ ಹೇಳಿ ಸರ್. ಈಗ ಹೇಳಿದ್ರಲ್ಲ ಹಂಗೆ ಹೇಳ್ಬಾರ್ದು.
ಈಗ ಅದ್ರ ಬಗ್ಗೆ ಹೇಳೋದು ಬೇಡ. ನಾನು ಹೇಳಿದ್ದು ಈಗ ಯಾರಿಗೂ ಹೇಳೋದು ಬೇಡ, ಏನು ಬೇಡ.
ಅಲ್ಲ, ನಾವು ಯಾರಿಗೆ ಹೇಳಲ್ಲ ಹೇಳಿ ಸರ್.
ಈ ಕೆಲವೊಂದು ಕಾಣದ ಕೈಗಳು ಅದನ್ನು ಸಕ್ಸಸ್ ಆಗದ ಥರ ನೋಡೋಕ್ಕೆ ಟ್ರೈ ಮಾಡಿದ್ರು.
ಉದ್ದೇಶ ಏನು ಸರ್ ಅದು?
ಉದ್ದೇಶ ಗೊತ್ತಿಲ್ಲ, ಬಟ್ ಅದು ಆಗಲಿಲ್ಲ. ಹಂಗಾಗಿ ಮತ್ತು ನಮ್ಮ ತಂಡವನ್ನು ಒಡೆಯೋಕ್ಕೂ ಸಹ ನೋಡಿದ್ರು, ಅವ್ರ ಕೈಗೆ ಅದು ಸಹ ಆಗಿಲ್ಲ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. 4 ದಿನಗಳ ಕಾಲ ನಡೆದಂಥ ರಾಜ್ಯ ಮಟ್ಟದ ಕಬಡ್ಡಿ ಚಾಂಪಿಯನ್ಶಿಪ್ ಈ ವಿಚಾರವಾಗಿ ನಾನು ಹೇಳೋಕ್ಕಿಂತ ಈಗ ಇಡೀ ತಾಲೂಕೆ ಮಾತಾಡ್ತಾ ಇದೆ. ಯಾವ ರೀತಿ ಈ ಒಂದು ಪಂದ್ಯಾವಳಿಗಳು ನಡೆದವು, ಯಾವ ರೀತಿ ಯಶಸ್ವಿ ಆಯಿತು ಅನ್ನೋದು ಜನ ಮಾತಾಡ್ತಾ ಇದ್ದಾರೆ. ಹಂಗಾಗಿ ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಬಟ್ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ ಮುಖ್ಯ ಕಾರಣ ನನ್ನ ಗೆಳೆಯ ಬಳಗ. ಅವರೆಲ್ಲರೂ ನನಗೆ ಇವತ್ತು ಶಕ್ತಿಯಾಗಿ ನನ್ನ ಜೊತೆ ನಿಂತಿದ್ದಾರೆ. ಈ ಎಲ್ಲ ಯಶಸ್ಸನ್ನು ನಾನು ನಿಜವಾಗ್ಲೂ ಅವ್ರಿಗೆ ಅರ್ಪಿಸ್ತೇನೆ ನಾನು. ಯಾಕೆಂದರೆ ಅವರು ಒಬ್ಬರ ಕೈಯಲ್ಲಿ ಮಾಡೋಂಥ ಕೆಲಸ ಅಲ್ಲ ಇದು. ಹಾಗಾಗಿ ನಮ್ಮ ಒಗ್ಗಟ್ಟನ್ನು ಈ ಒಂದು ಪಂದ್ಯಾವಳಿಗಳು ಆಯೋಜನೆ ಮಾಡುವುದರ ಮುಖಾಂತರ ನಾವು ನಮ್ಮ ಶಕ್ತಿಯನ್ನು, ನಮ್ಮ ಬಳಗದ ಶಕ್ತಿಯನ್ನು ಏನೆಂತ ಈ ತಾಲೂಕಲ್ಲಿ ನಾವು ತೋರಿಸಿದ್ದೀರಿ. ಇದಕ್ಕೆ ನಮ್ಮ ಸ್ನೇಹಿತರಂತ KP Raju ಅವರು ಸಹ ನಮ್ಮ ಸತತವಾಗಿ ನಮ್ಮ ಜೊತೆ ನಿಂತಿದ್ದಾರೆ. ನಮ್ಮ ತಂಡ ಒಂದು ದಿವಸದ ಕೆಲಸ ಅಲ್ಲ ಇದು, ಸತತವಾಗಿ 2 ತಿಂಗಳ ಕಾಲ ನಾವು ಈ ಒಂದು ಕಾರ್ಯಕ್ರಮ ರೂಪುರೇಷೆಗಳನ್ನು ಸಿದ್ಧ ಮಾಡಿ ಈ ಒಂದು ಯಶಸ್ವಿ ಆಗೋದಕ್ಕೆ ಆ ಎಲ್ಲ ನನ್ನ ಗೆಳೆಯ ಬಳಗದವರು ಕಾರಣ. ಹಾಗೆ ಕೊನೆಯದಾಗಿ ಒಂದು ಮಾತು ನಾನು ಹೇಳಲೇಬೇಕು. ಈ ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ ಆಗದಿರೇ ಇರೋಕ್ಕೆ ಕಾಣದ ಕೈಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಅವರು ಅದರಲ್ಲಿ ಫಲ ಸಿಗಲಿಲ್ಲ. ಆದರೂ ಅವ್ರಿಗೆ ಈ ನಿಮ್ಮ ಮಾಧ್ಯಮದ ಮುಖಾಂತರ ಒಳ್ಳೇದಾಗಲಿ ಅಂತ ನಾನು ಅವ್ರಿಗೆ ಬಯಸ್ತೇನೆ.
ಯಾರು ಸರ್ ಅವರು? ಯಾರು ಅವರು?
ಈಗ ಯಾರಂತ ಹೇಳಿಲ್ಲ, ಯಾರಂತ ಹೇಳಿಲ್ಲ ಅಷ್ಟೇ.
ಈಗ ಹೇಳಿ, ಪರವಾಗಿಲ್ಲ ಹೇಳಿ ಸರ್. ಈಗ ಹೇಳಿದ್ರಲ್ಲ ಹಂಗೆ ಹೇಳ್ಬಾರ್ದು.
ಈಗ ಅದ್ರ ಬಗ್ಗೆ ಹೇಳೋದು ಬೇಡ. ನಾನು ಹೇಳಿದ್ದು ಈಗ ಯಾರಿಗೂ ಹೇಳೋದು ಬೇಡ, ಏನು ಬೇಡ.
ಅಲ್ಲ, ನಾವು ಯಾರಿಗೆ ಹೇಳಲ್ಲ ಹೇಳಿ ಸರ್.
ಈ ಕೆಲವೊಂದು ಕಾಣದ ಕೈಗಳು ಅದನ್ನು ಸಕ್ಸಸ್ ಆಗದ ಥರ ನೋಡೋಕ್ಕೆ ಟ್ರೈ ಮಾಡಿದ್ರು.
ಉದ್ದೇಶ ಏನು ಸರ್ ಅದು?
ಉದ್ದೇಶ ಗೊತ್ತಿಲ್ಲ, ಬಟ್ ಅದು ಆಗಲಿಲ್ಲ. ಹಂಗಾಗಿ ಮತ್ತು ನಮ್ಮ ತಂಡವನ್ನು ಒಡೆಯೋಕ್ಕೂ ಸಹ ನೋಡಿದ್ರು, ಅವ್ರ ಕೈಗೆ ಅದು ಸಹ ಆಗಿಲ್ಲ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ.
ಸರ್, ಎಲ್ಲೆಲ್ಲಿ ಅಡ್ಡಿ ಆಯ್ತು?
ಸರ್, ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಯಾಕಂದರೆ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಲ್ವ, ಅದ್ರ ಬಗ್ಗೆ ಅಡ್ಡಿ ಸರ್, ನಮ್ಗೆ ಗೊತ್ತಿದ್ದಂಗೆ ನಮ್ಮ ತಂಡಕ್ಕೆ ಯಾರೂ ನೇರವಾಗಿ ಬಂದು ಅಡ್ಡಿ ಮಾಡೋಂಥ ತಾಕತ್ತು ಇಲ್ಲ ಸರ್.
ಅಲ್ಲ, ಹೆಸರು ಬೇಡ, ಎಲ್ಲೆಲ್ಲಿ ಅಡ್ಡಿ ಆಯ್ತು ನಿಮಗೆ?
ತಾಕತ್ತಿಲ್ಲ.
KP ರಾಜಣ್ಣಗೆ.
ಹಾಗಾಗಿ ನಾವು ಯಾರಂತ ನಾನು ಹೆಸರು ಹೇಳೋಕೆ ಇಚ್ಛೆ ಪಡಲ್ಲ. ಅವ್ರು ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಅಷ್ಟೇ.
ಅಲ್ಲ, ಇಂಥ ಒಂದು ದೊಡ್ಡ ಟೂರ್ನಿಮೆಂಟ್ ಅಡ್ಡಾಕ್ಬೇಕನ್ನೋ ಉದ್ದೇಶ ಏನಂತಲ್ಲ ಸರ್?
ಕಾರಣ ದೇವ್ರಿಗೆ ಗೊತ್ತು.
ಒಂದು ಆನೇಕಲ್ಗೆ ಹೆಮ್ಮೆ ತರುವಂತ ಕ್ರೀಡೆ ಇದು, ಅದನ್ನ ಅಡ್ಡಾಕೋದು.
ಈಗ ಕ್ರೀಡೆ ಮಾಡೋಕೆ ಹೋಗಿದ್ದು ನಾವು, ಇಲ್ಲೇನು ರಾಜಕೀಯ ಮಾಡೋಕೆ ಹೋಗಿಲ್ಲ. ನಾವು ಮಾಡೋಕೆ ಹೋಗಿದ್ದು ಕ್ರೀಡೆನ. ಒಬ್ಬ ಕ್ರೀಡಾ ಮನೋಭಾವ ಇರೋಂಥವ್ರು ಎಲ್ಲರೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅದಕ್ಕೆ ಸಹಕಾರ ಕೊಡಬೇಕೇ ಹೊರತು ಕಾಲೆಳೆಯೋ ಕೆಲಸ ಮಾಡಬಾರ್ದು ಯಾರೂ ಸಹ.
ಮುಂದಿನ ಗುರಿ ಏನಾಗಿದೆ ಸರ್ ನಿಮ್ದು?
ಸರ್, ಮುಂದಿನ ಗುರಿ ನ್ಯಾಷನಲ್ ಮಟ್ಟದ ಒಂದು ಕಬಡ್ಡಿ ಟೂರ್ನಿಯನ್ನು ನಾವು ಈ ತಾಲೂಕಲ್ಲಿ ಆಯೋಜನೆ ಮಾಡೋಂಥ ನಿಟ್ಟಿನಲ್ಲಿ ನಾವು ನಮ್ಮ ತಂಡ ಕೆಲಸ ಮಾಡ್ತೀವಿ sir.
Okay, thank you.
Thank you.
Yes sir, yes sir.
Sir ಮುಂದೆ ನೋಡಿ, ನಿಮಿಷ ಮುಂದೆ ನೋಡಿ, ಕ್ಯಾಮ್ರಾ ನೋಡಿ, ಒಂದ್ ಸೆಕೆಂಡ್. ಕ್ಯಾಮ್ರಾ ನೋಡಿ ಅಣ್ಣ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ.
ಲೈಟಾಗಿ ಕೆಳಗಡೆ ಸರ್, ರೆಡಿ ಇಲ್ಲ?
ಬೆಂಡ್ ಮಾಡಿ, ಅದಿನ್ನೂ ಬೆಂಡ್ ಮಾಡಿ, ಬೋರ್ಡ್ ಬೆಂಡ್ ಮಾಡಿ, ಬೆಂಡ್ ಮಾಡಿ. ಎಲ್ಲ ಕ್ಯಾಮ್ರಾ ನೋಡಿ. ಸರ್ ಕ್ಯಾಮ್ರಾ ನೋಡಿ, ಸರ್ ಕ್ಯಾಮ್ರಾ ನೋಡಿ, ಸರ್ ಸರ್ ನೋಡಿ ನೋಡಿ ಸರ್ ಕ್ಯಾಮ್ರಾ ನೋಡಿ ಸರ್. ಸರ್ ಒಂದ್ ಸೆಕೆಂಡ್ ಸರ್, ಸರ್.
ರಮಣ.
ಸರ್ ಮುಂದೆ ನೋಡಿ, ನಿಮಿಷ ಮುಂದೆ ನೋಡಿ, ಕ್ಯಾಮ್ರಾ ನೋಡಿ, ಒಂದ್ ಸೆಕೆಂಡ್.